ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿಜ್ಞಾನ ವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾನೀಗಾಗಲೇ ವಾಸ್ತುವಿನ ಪ್ರಕಾರ ಅನೇಕ ವಿಡಿಯೋಗಳನ್ನು ನಾನು ಮಾಡಿದ್ದೇನೆ. ಇಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ನಾವು ಒಂದು ಸ್ಕ್ವೇರ್ ಅಂದರೆ ಒಂದು ಪ್ರದೇಶವನ್ನು, ಒಂದು ಏರಿಯಾವನ್ನು ತಗೊಂಡಾಗ ಸರಿಸುಮಾರಾಗಿ ನಾವು ಒಂದೊಂದು ಭಾಗವನ್ನು, ಅಂದರೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಯಾವುದಾದ್ರೂ ಆಗಿರ್ಬೋದು, ಒಂದೊಂದು ಭಾಗವನ್ನು ನಾಲ್ಕು ನಾಲ್ಕು ವಿಂಗಡಣೆಗಳನ್ನು ಮಾಡ್ತೇವೆ. ಇಲ್ಲಿ ವಿಶೇಷವಾಗಿ ನಿಮಗೆ ಮುಖ್ಯದ್ವಾರ ಅಂತ ನೋಡಿದ್ವಿ ನೋಡಿ, ಅದಕ್ಕೋಸ್ಕರ ಹೇಳೋದು ಮುಖ್ಯದ್ವಾರ ಬಹಳ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ಬಹಳ ವಿಶೇಷವಾಗಿ ನಾವು ಯಾವ ಒಂದು ಸ್ಥಾನದಲ್ಲಿ ನಿವೇಶನ ಇದೆ, ನಾವು ಪೂರ್ವಕ್ಕೆ ನಿವೇಶನ ಇದೆ ಅಂದಾಗ ಅಲ್ಲಿ 4 ಝೋನುಗಳಿರ್ತದೆ. ರಾಜಸಿಕ, ಸಾತ್ವಿಕ, ತಾಮಸಿಕ ಅಂತ 3 ಝೋನುಗಳನ್ನಾಗಿ ಮಾಡಿದ್ದೇವೆ. ಉತ್ತರ ಭಾಗದಲ್ಲಿ ನಿಮಗೆ ರೋಡು ನಿವೇಶನ ಇದೆ ಉತ್ತರ ಭಾಗಕ್ಕೆ ಎಂದಾಗ ಅಲ್ಲೂ ಕೂಡ ಸಾತ್ವಿಕ, ರಾಜಸಿಕ, ತಾಮಸಿಕ ನೋಡ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ತಾಮಸಿಕ ಮತ್ತು ರಾಜಸಿಕ ಗುಣಗಳು ವೆಸ್ಟ್ ಮತ್ತು ಸೌತಲ್ಲಿರ್ತದೆ. ಅದರಲ್ಲಿ ಸೌತಲ್ಲಿ ಇಡಬೇಕಾದ್ರೆ ಬಹಳ ಮುಖ್ಯವಾಗಿ ನಾವು ಪರಿಶೀಲನೆಯನ್ನು ಮಾಡಿ ಮುಖ್ಯದ್ವಾರವನ್ನು ಇಡ್ತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೋಸ್ಕರ ಹೇಳಿರೋದು ನೋಡಿ, ಮುಖ್ಯದ್ವಾರ ಬಹಳ ಪಾತ್ರವನ್ನು ವಹಿಸ್ತದೆ. ನೀವು ದೇವಸ್ಥಾನಕ್ಕೆ ಹೋಗ್ಬೋದು, ದೊಡ್ಡದಾಗಿ ಮುಖ್ಯದ್ವಾರ ಅಂತ ಎಂಟ್ರೆನ್ಸೇ ಮಾಡಿರ್ತಾರೆ. ಅದು ಬಹಳ ಮುಖ್ಯವಾದಂಥ ಮಾಹಿತಿ ಅಲ್ವಾ? ಬಹಳ ಮುಖ್ಯವಾಗಿ ನೀವು ಮನೆ ಒಳಗೆ ಬರಬೇಕು ಅಂದರೆ ಆ ಒಂದು ಸ್ಥಾನವನ್ನು ದಾಟೇ ಒಳಗೆ ಬರಬೇಕು. ಅದಕ್ಕೋಸ್ಕರ ಮುಖ್ಯ ಪ್ರೈಮ್ ಅಂತ ನೋಡಿದ್ವಿ. ಇದು ಬಹಳಷ್ಟು ವೈಬ್ರೇಷನ್ ತರ್ತದೆ. ಮುಖ್ಯದ್ವಾರ ಇಡಬೇಕಾದಂಥ ಸಂದರ್ಭದಲ್ಲಿ ಬಹಳಷ್ಟು ಸರಿಯಾದಂಥ ರೀತಿ ನೀತಿಯಲ್ಲೇ ಇಡಬೇಕಾಗುತ್ತೆ. ಅದರಲ್ಲಿ ಅನೇಕ ರೀತಿಯಲ್ಲಿ ನಾವು ನೋಡ್ಬೋದು. ಈಗ 16 ಝೋನ್ ಅಂತ ನೋಡಿದ್ವಿ, ಒಂದೊಂದು ಕಡೆ 4, 32 ಝೋನ್ ಮಾಡಿ ಕೂಡ ನೋಡ್ಬೋದಾಗುತ್ತೆ. ಸರ್ವೇ ಸಾಮಾನ್ಯವಾಗಿ ಜನರಲ್ ಆಗಿ ನಾವು ಪ್ರಿಡಿಕ್ಷನ್ ಕೊಡ್ತಕ್ಕಂಥದ್ದು, ನಾನು ನಿಮಗೆ ಚಿತ್ರವೆಲ್ಲ ಎಲ್ಲ ತೋರಿಸ್ತಾನೆ. ಆ ಚಿತ್ರದ ಮೂಲಕ ಸಾತ್ವಿಕ, ರಾಜಸಿಕ, ತಾಮಸಿಕ, ಎಲ್ಲಿ ತಾಮಸಿಕ, ಅದರಲ್ಲೂ ಕೂಡ ತಾಮಸಿಕ ಹೈ ಅಂದರೆ ತುಂಬ ಜಾಸ್ತಿ ಇರ್ತಕ್ಕಂಥದ್ದು, ತಾಮಸಿಕ ಮಧ್ಯಮ, ತಾಮಸಿಕ ಲೋ ಅಂದರೆ ಕಡಿಮೆ ಇರ್ತಕ್ಕಂಥ, ತುಂಬ ಕಡಿಮೆ ಇರ್ತಕ್ಕಂಥದ್ದು, ಮೀಡಿಯಮ್ಮು, ಹೈ ಹಾಗೆ ಲೋ ಅಂತ ನೋಡಿದ್ವಿ ಮೂರು ಮುಖ್ಯವಾಗಿ. ಸಾತ್ವಿಕದಲ್ಲೂ ಅಷ್ಟೇ, ಎಲ್ಲಿ ತುಂಬ ಅತಿಯಾದಂಥ ಸಾತ್ವಿಕವಿದ್ದರೂ ಕೂಡ ಕಷ್ಟ ಆಗ್ತದಲ್ವ, ಅದರಲ್ಲೂ ಮೀಡಿಯಮ್, ಲೋ ಅಂತ ನೋಡ್ತಾರೆ.
ಈ ಒಂದು ಜಾಗಗಳಲ್ಲಿ ನಾವು ನಿವೇಶನವನ್ನು ಅಂದರೆ ನಿವೇಶನ ನಿರ್ಮಾಣ ಮಾಡ್ತಾ ಇದ್ದೇವೆ, ನಾವು ನಿವೇಶನ ಮುಖ್ಯ ದ್ವಾರವನ್ನು ಲೊಕೇಟ್ ಮಾಡ್ತಾ ಇದ್ದೇವೆ. It is the most important videos. ನೀವು ಖಂಡಿತವಾಗಿ ಆ ಚಿತ್ರವನ್ನು ನೋಡ್ಕೊಳ್ಳಿ. ನಿಮ್ಮ ಮನೆಯ ಯಾವ ಭಾಗದಲ್ಲಿದೆ ನೀವೇ ನೋಡ್ಕೊಂಬಿಡಿ, ತೊಂದರೆ ಇಲ್ಲ, ಮ್ಯಾಕ್ಸಿಮಮ್ ಗೊತ್ತಾಗ್ಬಿಡುತ್ತೆ. ಸಾತ್ವಿಕದಲ್ಲಿದೆಯೋ ರಜಸಿಕದಲ್ಲಿದೆಯೋ, ಯಾಕೆ ನಮ್ಮ ಮನೇಲಿ ಗಲಾಟೆಗಳಾಗ್ತಿದೆ, ಯಾಕೆ ಸಮಸ್ಯೆಗಳಿದ್ದಕ್ಕಿದ್ದಾಗೆ ಬರ್ತಿದೆ, ಇದ್ದಕ್ಕಿದ್ದಾಗೆ ಮನಸ್ಸುಗಳಲ್ಲಿ ಮನಸ್ತಾಪಗಳಾಗ್ತಿದೆ, ಸಿಟ್ಟು ಕೋಪ, ಹಾಗೆ ಮನೆಯಲ್ಲಿ ಆ ವೈಬ್ರೇಷನ್ಸು ಯಾಕೋ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ತಾ ಇದೆ, ಇವೆಲ್ಲ ಫ್ಯಾಕ್ಟ್ ಆಫ್ this. ಅದನ್ನು ಪ್ರಿಸೈಸಾಗೇ ನೋಡಬೇಕಾಗ್ತದೆ. ನಾನು ಚಿತ್ರದ ಮೂಲಕ ನಿಮಗೆ ವಿವರಿಸ್ತೀನಿ. ಖಂಡಿತವಾಗಿ ಆ ಚಿತ್ರವನ್ನು ನಾವು ನಿಮಗೆ ಆ ಪಿಕ್ಚರನ್ನು ನಿಮ್ಮ ಡಿಸ್ಪ್ಲೇ ಮಾಡ್ತೀವಿ. ಆ ಡಿಸ್ಪ್ಲೇ ನೋಡ್ಕೊಳ್ಳಿ. ಮೊದಲನೇದಾಗಿ ನಾರ್ತ್ ಸೈಡ್ ನೋಡ್ಕೊಳ್ಳಿ. ನಾರ್ತ್, ಈಸ್ಟ್, ವೆಸ್ಟ್ ಮತ್ತು ಸೌತ್ ಈ ವಿಚಾರಗಳನ್ನು ತಿಳಿಸ್ತೀನಿ. ಎಲ್ಲಿ ತಾಮಸಿಕ ಹೆಚ್ಚು ಇರ್ತಕ್ಕಂಥದ್ದಿರುತ್ತೆ, ಹಾಗೆ ರಾಜಸಿಕ ಎಲ್ಲಿ ಹೆಚ್ಚು ಇರ್ತಕ್ಕಂಥದ್ದಿರುತ್ತೆ, ಎಲ್ಲಿ ಅದ್ಭುತವಾಗಿರ್ತಕ್ಕ ತಾಮಸಿಕ ರಾಜಸಿಕವಾಗಿರ್ತಕ್ಕಂಥ ಗುಣಗಳೆಲ್ಲಿರ್ತದೆ, ಈ ವಿಚಾರವನ್ನು ಮುಖ್ಯ ದ್ವಾರವನ್ನು ತಾವು ಇಡಬೇಕಾದ್ರೆ ನೋಡಿ. ನಾನು ಈಗ ಆ ಡಿಸ್ಪ್ಲೇಯನ್ನು ಮಾಡ್ತಕ್ಕಂಥದ್ದು ನಾರ್ತ್ ಸೈಡ್ ತೋರಿಸಿದ್ದೇನೆ. ನಾರ್ತ್ ಸೈಡು ನಿಮಗೆ 4 ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿದ್ದೇವೆ. ಒಂದು ವಿಚಾರದಲ್ಲಿ ತಗೊಂಡಾಗ ಮೊದಲನೇ ವಿಚಾರ ನಾರ್ತ್ ಈಸ್ಟ್ ಕಾರ್ನರ್ ಅಂತ ನೋಡಿದ್ವಿ. ಅದನ್ನು ಈಶಾನ್ಯ ಅಂತ ಕರೆದ್ರು. ಅದು ಸಾತ್ವಿಕ, ಅತ್ಯಂತ ಸಾತ್ವಿಕ, ಹೈ ಸಾತ್ವಿಕ ಅಂತ ಕೂಡ ನೋಡಿದ್ವಿ. ಅದಕ್ಕೆ ಹೈ ಅಂತ ಮೆನ್ಷನ್ ಮಾಡಿದ್ವಿ ನೋಡಿ. ತದನಂತರ ನಾರ್ತ್ ಆಫ್ ನಾರ್ತಿಗೆ ಬಂದರೆ ಅಲ್ಲಿ ಸಾತ್ವಿಕ ಮೀಡಿಯಂ ಅಂತ ನೋಡಿದ್ವಿ. ಹಾಗೆ ನಾರ್ತ್ ಆಫ್ ವೆಸ್ಟ್ ಸೈಡ್ ಬನ್ನಿ, ಸ್ವಲ್ಪ ಮಟ್ಟಿಗೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಬನ್ನಿ, ಅಲ್ಲಿ ರಾಜಸಿಕ ಕಡಿಮೆ, ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು. ಈ ಮೂರು ಝೋನ್ಗಳಲ್ಲಿ ಬೆಸ್ಟ್ ಆಗಿರ್ತಕ್ಕಂಥದ್ದು ಸಾತ್ವಿಕ ಮೀಡಿಯಂಗೆ ಹೋಗಿ. ಸಾತ್ವಿಕ ಮೀಡಿಯಂ ಬಹಳಷ್ಟು ಒಳ್ಳೆಯದನ್ನು ತರುತ್ತೆ. ಸಾತ್ವಿಕ ಹೈ ತುಂಬ ಸಾತ್ವಿಕ ಆಗಿದ್ರೂ ಕೂಡ ಕಷ್ಟ ಆಗ್ತದಲ್ವ, ಇದು ಸ್ವಲ್ಪ ಮಟ್ಟಿಗೆ ಸಮಸ್ಯೆ. ಅತಿಯಾದಂಥ ಅಮೃತ ವಿಷ ಆಗ್ತದೆ, ಇದಷ್ಟೇ ಸತ್ಯ ಕೂಡ ಆಗ್ತದೆ. ನಾವು ನೋಡಬೇಕಾಗುತ್ತೆ, ಕರೆಕ್ಟಾಗಿ ಎಕ್ಸಾಕ್ಟಾಗಿ ಈಶಾನ್ಯಕ್ಕೆ ಇಟ್ಕೊಡ್ತಾರೆ. ಈಶಾನ್ಯಕ್ಕೆ ನನ್ನ ಡೋರ್ ಇದೆ ಅಂದಾಗ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ನೋಡಿ, ರಾಜಸಿಕ ಲೋ ಅಲ್ಲೂ ಕೂಡ ಸ್ವಲ್ಪ ಕಡಿಮೆ ಇರೋದು, ವೈಬ್ರೇಷನ್ ಇರೋದು ಅವಾಯ್ಡ್ ಮಾಡಿ. North of north, north of east ಇದು ಬೆಸ್ಟ್ ಐಡಿಯಾ. ಇಲ್ಲ ಸಾತ್ವಿಕ ಹೈ, ಸಾತ್ವಿಕ ಮೀಡಿಯಂ ಇದೆಯಾ, ಆ ಮಧ್ಯಭಾಗದಲ್ಲಿ ಗೆರೆ ನಾನು ಲೊಕೇಟ್ ಮಾಡಿರ್ತಕ್ಕಂಥ ಗೆರೆಯಲ್ಲಿ ಮಧ್ಯದಲ್ಲಿ ಇಡಿ, ಇನ್ನೂ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಇರುತ್ತೆ. ಅಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿ 2.5 1.5 ಇಯರ್ ನೋಡಿಕೊಂಡು ಆಯಾ ಕ್ಷೇತ್ರಫಲ, ಆಯಾ ಏರಿಯಾ ವೈಸ್ ಡೆಪ್ತ್ ನೋಡಿಕೊಂಡು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಿ ಸಾಧ್ಯವಾದಷ್ಟು ರಾಜಸಿಕ ಹೈ, ರಾಜಸಿಕ ಲೋ, ಅಲ್ಲಿ ನೀವು ಮುಖ್ಯ ದ್ವಾರ ನಿಷಿದ್ಧ. ಮನೆಯಲ್ಲಿ ಸಮಸ್ಯೆ ಬಂದ್ಬಿಡುತ್ತೆ ನೋಡಿ, ಆ ಚಿತ್ರದಲ್ಲಿ ತೋರಿಸ್ತಾ ಹಾಗೆ. ಅಲ್ಲೆಲ್ಲ ನೀವು ಮುಖ್ಯ ದ್ವಾರವನ್ನು ಲೊಕೇಟ್ ಮಾಡಬೇಡಿ, ಇದು ವೆರಿ ಡೇಂಜರಸ್. ಹಾಗೆ ನೋಡಿ, ಪಶ್ಚಿಮಕ್ಕೆ ಬನ್ನಿ, ನಾರ್ತಿಂದ ಪಶ್ಚಿಮಕ್ಕೆ ವೆಸ್ಟ್ ಸೈಡ್ ಬಂದಾಗ ನಾವು ರಾಜಸಿಕ ಹೈ ಅಂತ ನೋಡಿದ್ವು.
ಅಲ್ಲಿ ಸ್ವಲ್ಪ ಮಟ್ಟಿಗೆ ನಿಷಿದ್ಧ. ಹಾಗೆ ರಾಜಸಿಕ ಮೀಡಿಯಂ ಅಂತ ನೋಡಿದ್ವಿ. ಅದೇ ರೀತಿಯಾಗಿ ವೆಸ್ಟ್ ಆಫ್ ಸೌತಿಗೆ ಬರ್ತಾ ಇದ್ದೀವಿ. ರಾಜಸಿಕ ಮೀಡಿಯಂ, ರಾಜಸಿಕ ಹೈ, ಅದನ್ನು 4 ಪಾರ್ಟ್ ಮಾಡಿದ್ದೀವಿ. ನಿಮಗೆ ಇಲ್ಲಿ ಒಂದೇ ಒಂದು ಆಪ್ಷನ್ಸ್ ಇರ್ತಕ್ಕಂಥದ್ದು ರಾಜಸಿಕ ಮೀಡಿಯಂ, ಅಲ್ಲಿರ್ತಕ್ಕಂಥದ್ದು ಮುಖ್ಯ ದ್ವಾರ ಮುಖ್ಯ. ಅಥವಾ ನೋಡಿ ರಾಜಸಿಕ ಹೈ ಮತ್ತು ರಾಜಸಿಕ ಮೀಡಿಯಂ ಇರ್ತಕ್ಕಂಥ ಒಂದು ಡಯಾಗನಲ್ ಅಂತ ನಾವೇನು ಮಾಡಿದ್ವಿ, ಅಲ್ಲಿರ್ತಕ್ಕಂಥದ್ದು ಮುಖ್ಯ. ಈ ಕಡೆ ಬಂದರೆ ಆಲೆ ಸಮಸ್ಯೆಗಳು ಪ್ರಾರಂಭ ಆಗ್ತದೆ, ಮನೆಯ ಯಜಮಾನನ ಆರೋಗ್ಯ, ಹಣಕಾಸಿನಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇವೆಲ್ಲ ನೋಡಿದ್ವಿ, ಅಲ್ಲಿ ಸಿದ್ಧವಾಗ್ತದೆ. ಅದೇ ರೀತಿಯಾಗಿ ಸೌತಿಗೆ ಬಂದಾಗ ನೋಡಿ, ಸೌತನ್ನು 4 ಭಾಗಗಳಾಗಿ ವಿಂಗಡಣೆ ಮಾಡಿದ್ವಿ. West of south corner high ತಾಮಸಿಕ ಅಂತ ನೋಡಿದ್ವಿ. ತಾಮಸಿಕ ತುಂಬ ತಾಮಸಿಕ, ಅಲ್ಲಿ ನಿಮಗೆ ಮುಖ್ಯ ದ್ವಾರ ನಿಷಿದ್ಧ. ಇನ್ನೊಂದು ತಾಮಸಿಕ ಲೋ, ಸ್ವಲ್ಪ ಮಟ್ಟಿಗೆ ಉತ್ತಮ, ಪರವಾಗಿಲ್ಲ. ಆದರೆ ರಾಜಸಿಕ ಮೀಡಿಯಂ ಅಂತ ನೋಡಿದ್ವಿ. ಆ ಮೀಡಿಯಂ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ವೆಸ್ಟ್ ಈಸ್ಟ್ ಆಫ್ ವೆಸ್ಟ್ ಸೌತಿಗೆ ಬಂತು, ಅಲ್ಲಿ ನೀವು ಲೊಕೇಟ್ ಮಾಡ್ತಕ್ಕಂಥದ್ದು ಉತ್ತಮ ಆಗ್ತದೆ. ರಾಜಸಿಕ ಹೈ ಅಲ್ಲಿ ತಪ್ಪಿಸಿ ಆಗ್ನೇಯ ಸ್ಥಾನ ಅಂತ ನೋಡಿದ್ವಿ, ಅಷ್ಟು ಉತ್ತಮವಲ್ಲ. ಇಲ್ಲಿ ಕೂಡ ಮುಖ್ಯ ದ್ವಾರ ನಿಷಿದ್ಧ. ಸೌತಲ್ಲಿ ಬಾಗಿಲಿಡಬೇಕಾದ್ರೆ the most calculate ಮಾಡಿ ಇಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ನೀವು ರಾಜಸಿಕ ಮೀಡಿಯಂ ಆ ಪ್ರದೇಶ ಅಥವಾ ತಾಮಸಿಕ ಲೋ, ನಾವು ಡಾಟ್ ಡಾಟ್ ಗೆರೆ ಹಾಕಿದ್ದೀವಿ, ಅಲ್ಲಿ ಇಟ್ಟರೂ ಪರವಾಗಿಲ್ಲ, ಅಥವಾ ರಾಜಸಿಕ ಮೀಡಿಯಂ ಹತ್ರ ಇಟ್ಟರೂ ಇಟ್ಟು ಪರವಾಗಿಲ್ಲ, ಖಂಡಿತವಾಗಿ ಶುಭ ಆಗ್ತದೆ. ಅದೇ ರೀತಿಯಾಗಿ ಈಸ್ಟಿಗೆ ಬನ್ನಿ. ಈಸ್ಟಿಗೆ ಬಂದಾಗ ನೋಡಿದ್ರೆ ಮೊದಲನೇ ಜಾಗ ರಾಜಸಿಕ ಹೈ ತೋರಿಸ್ತು, ಅದು ಆಗ್ನೇಯ ಸ್ಥಾನ. ರಾಜಸಿಕ ಲೋ ಅದು ಕೂಡ ಆಗ್ನೇಯ ಮತ್ತು ಆಗ್ನೇಯ ಸ್ಥಾನ, ಈಶಾನ್ಯ ಅಂದರೆ east of east, east of south south ಅಂತ ನೋಡಿದ್ವಿ, ಅಲ್ಲೂ ಕೂಡ ಸ್ವಲ್ಪ ಅಷ್ಟು ಉತ್ತಮವಿಲ್ಲ. ಅದೇ ಸಾತ್ವಿಕ ಮೀಡಿಯಂ ಅಲ್ಲೂ ಓಕೆ ಇಡಬಹುದು, ಈಸ್ಟ್ ಆಫ್ ಈಸ್ಟಿಗೆ ಬಂತಾಲೆ ಇಡ್ಬೋದು, ಅಲ್ಲಿ ತೊಂದರೆ ಇಲ್ಲ. ಸಾತ್ವಿಕ ಹೈ ಅಲ್ಲೂ ತುಂಬ ನಾವು ಈಸ್ಟ್ ಆಫ್ ನಾರ್ತ್ಗೆ ಹೋಗ್ತಾ ಇದ್ದೀವಿ ಅಂದರೆ, ತುಂಬ ಡೆಡ್ ಎಂಡ್ ಹೋಗ್ತಾ ಇದೀವಿ ಅಂದರೆ ಅಲ್ಲೂ ಕೂಡ ನಿಷಿದ್ಧ, ಅಲ್ಲೂ ಉತ್ತಮವಲ್ಲ. ಸಾಧ್ಯವಾದರೆ ನೋಡಿ ಸಾತ್ವಿಕ ಮತ್ತು ಹೈ, ಸಾತ್ವಿಕ ಮೀಡಿಯಂ ಮಧ್ಯೆ ಇಡ್ತಕ್ಕಂಥದ್ದು ಓಕೆ ನಡೆಯುತ್ತೆ. ಇದು ಮುಖ್ಯ ದ್ವಾರ ಪಾತ್ರ ನೋಡಿ. ಆ ಏನೇನು ನಾನು ಆ ಒಂದು ಚಿತ್ರದಲ್ಲಿ ತೋರಿಸಿದ್ದೇನೋ, ಖಂಡಿತವಾಗಿ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸ್ಕೊಂಡು ಆ ಏರಿಯಾವನ್ನು ಡಿವೈಡ್ ಮಾಡಿಕೊಂಡು 4 ಭಾಗಗಳಾಗಿ ವಿಂಗಡಣೆಯನ್ನು ಮಾಡಿಕೊಳ್ಳಿ. ಮಧ್ಯದಲ್ಲಿ ಬರ್ತಕ್ಕಂಥದ್ದು ಯಾವ ರೀತಿ ಇರುತ್ತೆ, ಈ ಕಡೆ ಬರ್ತಕ್ಕಂಥದ್ದು ಯಾವ ರೀತಿ ಇರುತ್ತೆ, ಭಾಳ ಸರಳವಾಗಿರ್ತಕ್ಕಂಥ ವಿಡಿಯೋ ತಿಳಿಸಿದ್ದೇನೆ. ಮುಖ್ಯದ್ವಾರ ಮುಖ್ಯವಾಗಿ ನಿಮಗೆ ಬೇಕಾಗಿರ್ತಕ್ಕಂಥದ್ದು ವಾಸ್ತುವಿನ ವಿಚಾರಗಳನ್ನು ಸರಳವಾಗಿ ನಿಮಗೆ ಕೊಟ್ಟಿದ್ದೇನೆ. ಅನೇಕ ವಾಸ್ತುವಿನ ವಿಚಾರ ಬೇಕಾ, ನಮ್ಮ ಕೆಳಗಡೆ ಡಿಸ್ಪ್ಲೇಲಿ ನಂಬರ್ ನೋಟ್ ಆಗ್ತಿರುತ್ತೆ, ಆ ನಂಬರ್ಗೆ ನೀವು ಅಪಾಯಿಂಟ್ಮೆಂಟ್ ತಗೊಳ್ಳಿ. ಖಂಡಿತವಾಗಿ ಪ್ರಿಸೈಸಾಗಿ ನಿಮಗೆ ವಾಸ್ತುವಿನ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.